ಮೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಬಿಡ್ತಾವೆಲ್ಲ ಅಪ್ಪನ್ ಬಿಡ್ತಾವೆಲ್ಲ ಐವೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪುನ್ ಮೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಬಿಡ್ತಾವಲ್ಲ ಯಾರು ಹೇಳಿದ್ರು ಇಷ್ಟೇ ಭಾರತ ಮುಖ್ಯ ಸಂವಿಧಾನ ಮುಟ್ಟಿದ ರಕ್ತಪಾತ ಆಗತ್ತಂತ ಎಚ್ಚರಿಕೆ ಕೊಡಕ್ಕೂ ಕೂಡ ನಾವು ಬಂದಿದ್ದೀವಿ ನಾವಿಲ್ಲಿ ವಿಲ್ ನಾಟ್ ಕ್ವೈಟ್ ಬಿಕಾಸ್ ವಿ ದ ಆಫ್ ಇಂಡಿಯಾ ಹಂಗೆಲ್ಲ ಗುಲಾಮ್ಗಿರಿ ಒಪ್ಕೊಳ್ಳಲ್ಲ ನಾವು ನಮ್ಗೆ ಯಾವ ಸರ್ಕಾರ ಬಂದ್ರೆ ನಾನು ಒಬ್ಬ ಪ್ರೊಫೆಸರ್ ಐಟೆಡ್ ಫಾರ್ ದ ಪೀಪಲ್ ನಾಟ್ ಫಾರ್ ಮೈಸೆಲ್ ಫಾರ್ ಮೈ ಫ್ಯಾಮಿಲಿ ನೀವು ಅರ್ಥ ಮಾಡ್ಕೊಳ್ಳಿ ನೀವು ಮೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ಮೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪನ್ ನಮ್ಮ ಉತ್ತರ ಇಷ್ಟ जिंदाबाद सर नम भारत मुख्य साल